Hi, welcome back to Phoenix family guys. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಒಂದು ವಿಷಯ ಅಂತೂ ಹೇಳಲೇಬೇಕು, thank you for your love and support guys. ಒಂದು ವೈರಲ್ ಅಂದರೆ ಒಂದು ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಮಾಡಿದ್ದೀರಾ, thank you, means a lot. ಯಾವ ವಿಡಿಯೋ ಅಂತ ನಾನು ಪ್ಲೇ ಮಾಡ್ತೀನಿ, ಅದೇ ನನ್ನ ಇಂಟ್ರೋ ಕೂಡ ಆಗಿರುತ್ತೆ. ನಾನು ಇಂಟ್ರೋನ ಚೇಂಜ್ ಮಾಡ್ತಾಯಿದ್ದೀನಿ, ನಿಮಗೆ ಫನ್ನಿ ಅನ್ಸ್ಬೋದು, ಆದರೆ ಅದೊಂದು ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಆ ಇಂಟ್ರೋನ ಹಾಕ್ತಾಯಿದ್ದೀನಿ. ಆ ಇಂಟ್ರೋನ ಎಂಜಾಯ್ ಮಾಡ್ಕೊಂಡು ಬನ್ನಿ.
ಇದು
23 ಸರ್.
23 ಲಕ್ಷ. ಎಷ್ಟು ಮೈಲೇಜ್ ಎಷ್ಟು ಬರುತ್ತೆ?
ಒಂದು 13.
ಹಾಂ,
13.
ಮೈಲೇಜ್ ಕಾರ್ ತಗೊಂಬೋದಲ್ಲ ಸರ್ ಇನ್ನೋವಾ?
ಹ್ಞೂ ಸರ್,
ಹಾಂ ಹಾಂ, ಅಲ್ಲ ನಿಮ್ಮ
ತಗೋಬೋದಾಗಿತ್ತು. Welcome back guys. ಹೇಗನ್ನಿಸ್ತು ಇಂಟ್ರೋ? ಚೆನ್ನಾಗಿತ್ತಾ, ಚೆನ್ನಾಗಿರಲಿಲ್ವಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ನಾನು ಯೂಟ್ಯೂಬ್ನಲ್ಲಿ ಹಾಕ್ತೀನಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದು ಮರ್ತು ಹೋಗ್ತಾ ಇದ್ದೀರಾ ಒಂದಷ್ಟು ಜನ, ಬರೀ ಲೈಕು ವ್ಯೂಸ್ ಅಷ್ಟೇ ಹೋಗ್ತಿದೆ. ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನೋಡೋಕೆ ಈಸಿ ಆಗುತ್ತೆ ನೆಕ್ಸ್ಟ್ ವೀಡಿಯೋಸ್ ಎಲ್ಲ, ಕಮಿಂಗ್ ವೀಡಿಯೋಸ್ ಎಲ್ಲ. ಆಮೇಲೆ ನಾನು ಹೇಳ್ತಾ ಇದ್ದಂಗೆ ಇನ್ಸ್ಟಾಲಿ <laughs> ಒಂದು ವೀಡಿಯೋನ ಸಖತ್ ವೈರಲ್ ಮಾಡಿದ್ದೀರಾ, ಅದೇ ಇವಾಗ ಪ್ರೋಮೋ ಆಗಿ ಬಂದಿದ್ದು, ಇಂಟ್ರೋ ಆಗಿ ಬಂದಿದ್ದು, I mean sorry intro ಆಗಿ ಬಂದಿದ್ದು. ತುಂಬ ಖುಷಿ ಆಯಿತು. 700K ವ್ಯೂಸನ್ನು ಹೋಗಿದೆ, ಸಖತ್ ಖುಷಿ ಆಗೋಯ್ತು ನನಗಂತೂ. ಆಮೇಲೆ 700 ಫಾಲೋವರ್ಸ್ ಆಗಿದ್ದಾರೆ. ಒಂದು ವೀಡಿಯೋಯಿಂದನೇ ಆಲ್ಮೋಸ್ಟ್ 300 ಫಾಲೋವರ್ಸ್ನ ಗೈನ್ ಮಾಡಿದ್ದೀನಿ. So let's start the ride. Dead ಎಂಡ್ಗೆ ಹೋಗೋ ತನಕ ಏನೂ ಮಾತಾಡೋಕ್ಕೆ ಹೋಗಲ್ಲ. ಡೆಡ್ ಎಂಡ್ಗೆ ಹೋದ್ಮೇಲೆ ಆಕ್ಸೆಸರೀಸ್ ವಿಡಿಯೋ ಮಾಡ್ತೀನಿ. ನನ್ನ ಗಾಡೀಲಿ ಯಾವ್ದು ಆಕ್ಸೆಸರೀಸು ಏನೇನು ಹಾಕ್ಸಿದ್ದೀನಿ ಅನ್ನೋದನ್ನು ಒಂದು ವಿಡಿಯೋ ಮಾಡ್ತೀನಿ. ಸೊ ಎಂಜಾಯ್ ಮಾಡಿ, ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much. Let's begin. A ಮೋಡಿಗೆ switch ಮಾಡ್ಕೊಳ್ಳೋಣ. ಮೈಕ್ ಡಿಸ್ಟರ್ಬೆನ್ಸ್ ಇವತ್ತು ಬರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. I do something, ಏನಾದರೂ ಮಾಡಿ ನಾಯ್ಸ್ ಅಂದರೆ ವಿಂಡ್ ಬ್ಲಾಸ್ಟ್ನ ನೆಕ್ಸ್ಟ್ ಟೈಮ್ ತಡಿಯಂಗೆ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ, ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ. Thank you and enjoy the ride.
ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ಬಿಟ್ಟಿದೆ.
ಡೆಡ್ ಎಂಡ್ ಬಂದೇ ಬಿಟ್ವಿ. I think it took around 3 minutes, maybe 3, 3.5 minutes ತೊಗೊಂಡಿರ್ಬೋದೇನೋ traffic ಇದ್ದಿದ್ದಕ್ಕೆ. ಎಲ್ಲರೂ ರೈಡ್ನ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಡೆಡ್ ಎಂಡಲ್ಲಿ ಹಾಕ್ಬಿಟ್ಟು ಒಂದು ಆಕ್ಸೆಸರೀಸ್ ವೀಡಿಯೋ ಮಾಡೋಣ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ guys. Bye Phoenix family, hope you enjoyed the ride.